ನಮಸ್ತೆ ರೈತ ಬಾಂಧವರ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ನಾವು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಹೃದಯ ಭಾಗದಲ್ಲಿ ಇರುವಂತಹ ವದ್ದಿಕೆರೆ ಅಂದ್ರೆ ಶ್ರೀ ಕ್ಷೇತ್ರ ಆ, ಕಾಲಭೈರವೇಶ್ವರರ ಸನ್ನಿಧಾನವಾದ ಆ, ವದ್ದಿಕೆರೆ ಗ್ರಾಮದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಸಲಬೊಮ್ಮನಹಳ್ಳಿಗೆ ಇವತ್ತು ನಮ್ಮ ಸ- ರೈತ ಮಿತ್ರ stubble mowerನ ಕೊಂಡ್ಕೊಂಡಿದ್ದಾರೆ ಶಾಂತಮೂರ್ತಿ ಅವರು ಮತ್ತು ದಂಪತಿಗಳಾದ ಅಮ್ಮ ತಮ್ಮ ಹೆಸರು ವಿಜಯಲಕ್ಷ್ಮಿ ದಂಪತಿಗಳು.
ವಿಜಯಲಕ್ಷ್ಮಿ.
ಆ ಇವತ್ತು ನಮ್ stubble mowerನ ಕೊಂಡ್ಕೊಂಡು ಅವ್ರ ಅಡಿಕೆ ತೋಟದಲ್ಲಿ ಇವತ್ತೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಾಥ್ ಕೊಡ್ಲಿಕ್ಕೆ ಯೋಗೀಶ್ ಅವರು ಕೂಡ ನಮ್ ಜೊತೆಲಿದ್ದಾರೆ. ಆ ಯೋಗೀಶ್ ಅವ್ರು, ನಿಮ್ಗೂ ನಮಸ್ತೆ. ಆ ಶಾಂತಮೂರ್ತಿಗಳೇ, ಇವತ್ತು ನೀವು ತಗೊಂಡ್ರಿ, ಈಗ ತಗೊಳೋ ಉದ್ದೇಶ ಏನಾಗಿತ್ತು ಮತ್ತೆ ಆ, ಈಗ ನೀವು ಈ ಕಳೆ ಯಾವ ರೀತಿ ಈಗ ಮುಂಚೆ ಯಾವ ರೀತಿ ನಿವಾರಣೆ ಮಾಡ್ತಿದ್ರಿ, ಈಗ ಇದನ್ನ ತಗೊಂಡಾಗ ನಿಮ್ಗೆ ಯಾವ ರೀತಿ ಅಂದ್ರೆ ಮ್ಯಾನ್ ಪವರ್ ಕಡಿಮೆ ಆಗುತ್ತೋ ಅಥವಾ ಏನಾಗುತ್ತೆ ಅನ್ನೋದು ನಿಮ್ಮ ಇದ್ರಲ್ಲಿ.
ಹ್ಮ್ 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 ನನ್ನ ಹೆಸರು ಶಾಂತಮೂರ್ತಿ ಅಂತ, ಹಿರಿಯೂರು ತಾಲೂಕು ಸಾಲ್ಬೊಮ್ಮನಹಳ್ಳಿ ಗ್ರಾಮ. ನಮ್ಮ ಗ್ರಾಮ ಬಹಳ ಸಣ್ಣದು. ಇಲ್ಲಿ ನನ್ನ ವಯಸ್ಸು ಎಪ್ಪತ್ತು. ನಾನು ಈ ತೋಟ ಮಾಡಿದ್ದೇನೆ ನಾಲ್ಕು ವರ್ಷ ಮೂರು ತಿಂಗಳು ಅಡಿಕೆ ತೋಟ. ನಮ್ಮ ಹುಡುಗ ಯೋಗೇಶ ನೋಡ್ಕೊಳ್ತಿದ್ದಾನೆ, ನಮ್ಮ ಶ್ರೀಮತಿಯವರು ನಮಗೆ ಸಾಥ್ ಕೊಡ್ತಿದ್ದಾರೆ. ಇಲ್ಲಿ ಇದು ಕಟ್ಟರಿನ ತಗೊಳ್ಳೋ ಉದ್ದೇಶ ಏನಂದ್ರೆ, ನಾನು ಎರಡು ವರ್ಷದಿಂದ ಈ ಬೆನ್ನಿಗೆ ಹಾಕೊಂಡು ಹೊಡೆಯೋದ್ರಲ್ಲಿ ಕಟ್ ಮಾಡ್ತಾ ಇದ್ವಿ, ರಿಸ್ಕ್ ಇತ್ತು, ಅದು ಕ್ಲೀನ್ ಆಗೋದು. ನಮಗೆ ರಿಸ್ಕ್ ಇಲ್ದಂಗೆ ಅಡಿಗೆ ಹಾಕೊಂಡು ಹೊಡೆಯೋದಿಲ್ದಂಗೆ ಒಂದು ಮಿಷಿನ್ ತಗೋಬೇಕು ಅಂತ ಯೂಟ್ಯೂಬ್ಗಳಿಗೆ ಭಾಳ ನೋಡಿದೆ ನಾನು, ಭಾಳ ಮಿಷಿನ್ಸ್ ನೋಡಿದೆ. ಇದು ನನಗೆ ಹಿಡಿಸ್ತು. ಆಮೇಲೆ ಬೇರೆ ರೈತರ ಹತ್ರ ನಾನು ಇವತ್ತು ಹೋಗಿ ಅಲ್ಲಿ ಡೆಮೋ ನೋಡಿ ಅವ್ರ ಹತ್ರ ವಿಚಾರ ಮಾಡಿ ನಾನು ಇವತ್ತು ಇದನ್ನ ಪರ್ಚೇಸ್ ಮಾಡ್ತಿದ್ದೀನಿ. ಆಮೇಲೆ ಇಲ್ಲಿ ಬಂದ ಮೇಲೆ ನೋಡಿದೆ ನನಗೆ ಇದು ಇಷ್ಟ ಆಗಿದೆ. ಇದ್ರ ಉದ್ದೇಶ ಇಷ್ಟೇ, ಇದರಲ್ಲಿ ಸ್ವಲ್ಪ ರಿಸ್ಕ್ ಏನಂದ್ರೆ ಡ್ರಿಪ್ ಮ್ಯಾಕ್ ಕಟ್ಕೊಂಡು ಹೊಡೆದ್ರೆ ಎರಡು ಕಡೆನೂ ಕ್ಲೀನ್ ಆಗುತ್ತೆ. ಗರಿ ಇದ್ದಿದ್ದ ಹೊಡೆದಿದ್ರೆ ಗರಿ ತೆಳ್ಳಗೆ ಹಾಕೊಂಡು ಹೊಡೆದ್ರೆ ಅದು ಕ್ಲೀನ್ ಆಗುತ್ತೆ. ಜೀರೋ ಕಲ್ಟಿವೇಶನ್ ಮಾಡೋ ಉದ್ದೇಶದಿಂದ ನಾವು ಬೇಸಾಯ ಕಡಿಮೆ ಮಾಡಿಕೊಂಡು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹುಲ್ಲು ಹೊಡಿತೀನಿ. ಇದನ್ನು ಸುಮಾರು ನಾನು ಒಂದು ವರ್ಷ ಒಂದೂವರೆ ವರ್ಷದಿಂದಲೂ ನಾನು ಬೇಸಾಯ ಇಲ್ದಂಗೆ ಕಟರ್ನಾಗ ಸಣ್ಣ ಕಟರ್ನಾಗ ಹೊಡಿತಿದ್ದೆ. ಈಗ ಮಿಷಿನ್ ತಗೊಂಡಿದ್ದೀನಿ. ಇದು ತುಂಬ ಉಪಯೋಗ ಆಗುತ್ತೆ. ನಮ್ಮ ಗಿಡನೂ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಮೋಸ್ಟ್ಲಿ ಬೇಸಾಯ ಪೂರ್ತಿ ಕಡಿಮೆ, ಚೆನ್ನಾಗಿದೆ ಅನ್ಸುತ್ತಿದು. ಇದರಿಂದ ಉಪಯೋಗ ಆಗುತ್ತೆ ಎಂಬ ನಂಬಿಕೆ ಇದೆ.
ಇಷ್ಟೊಂದು ನಾನು ಹೇಳ್ಬಲ್ಲೆ.
ಆ ಯೋಗೀಶ್ವರ, ನೀವು ಇವಾಗ ಈ ತೋಟನ ನಿವಾರಣೆ ಮಾಡ್ತಿರೋರೆಲ್ಲ ನೀವೇ ಅಂತ ತಿಳ್ಕೊಟ್ವಿ.
ಹಾಂ ಸರ್,
ಆ ಈಗ ನೀವು ಮುಂಚೆ ಅಂತಂದ್ರೆ ಯಾವ ಮಿಷಿನ್ ಯೂಸ್ ಮಾಡ್ತಾ ಇದ್ರಿ?
Brush cutter.
Brush cutter ಅಲ್ಲಿ ಅದ್ರಲ್ಲಿ ಎಷ್ಟು ಸಮಯ ತಗೊಳೋದು?
ಸೊ ಏನಿಲ್ಲ ಅಂದ್ರೆ ಅದ್ರ ಒಂದು ಅರ್ಧ ಗಂಟೆ ತಗೋಬೇಕಾಯ್ತು ಒಂದೊಂದು ಸಾಲು.
ಹ್ಮ್
ಇದ್ರ ಒಂದು ಹತ್ತು ನಿಮಿಷ ಮುಂಚೆನೇ ಬೇಗ ಬೇಗ ಹೊಡ್ಕೊಂಡು ಹೋಗ್ತೀವಿ.
ಓಕೆ. ಅಂದ್ರೆ ಈಗ ನಿಮ್ಗೆ ಬ್ರಷ್ ಕಟ್ರಲ್ಲಿ ಆ ಕಡೆ ಈ ಕಡೆ ಮೂವ್ ಮಾಡ್ಬೇಕು, ವೆಯ್ಟ್ ಆಗೋದು.
ಹಾಗೆ ಭಾಳ ರಿಸ್ಕ್ ಆಗೋದು
ಇದ್ರಲ್ಲಿ ನಿಮ್ಗೆ ವೆಯ್ಟ್ ಇಲ್ಲ, ಬಟ್ ನಿಮ್ಗೆ ಏನಾದ್ರು ಈ ಮಷಿನ್ ರನ್ ಮಾಡೋದ್ರಿಂದ ಏನಾದ್ರು ಸ್ಟ್ರೈನ್ ಆಗುತ್ತಾ?
ಏನಿಲ್ಲ ಸರ್, ಆರಾಮಾಗಿ ಹೊಡ್ಕೊಂಡು ಓಡಾಡ್ಬೋದು.
ಹಾ.
ಅದ್ರಾಗಾದರೆ ರಿಸ್ಕ್ ಜಾಸ್ತಿ, ಬೆನ್ನು ನೋವೆಲ್ಲ ಜಾಸ್ತಿ ಬರೋದು ಹೆಗ್ಲಿಗೆ ಹಾಕೊಂಡು.
ಹ್ಮ್ ಹ್ಮ್
ಇದ್ರಾಗ ಏನಿಲ್ಲ, ಸ್ಟಾರ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರುತ್ತೆ, ಚೆನ್ನಾಗೇ ಇದೆ.
ಹ್ಮ್ ರೈತರು ಕೊಂಡ್ಕೊಂಡ್ರೆ ಅವಶ್ಯ.
ಫ್ರೀ ಅನ್ಸುತ್ತೆ, ಆರಾಮಾಗಿ ಅನ್ಸುತ್ತೆ, ಆರಾಮ ಅನ್ಸುತ್ತೆ, ಬೆಸ್ಟ್ ಅನ್ಸುತ್ತೆ.
ಹ್ಮ್ ಈಗ ಗರಿಗಳು ಮತ್ತೆ ಕಳೆ ಉದ್ದೇಶ ಬಂದ್ರೆ ಅದನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳಕ್ಕೆ ಇದ್ರಲ್ಲಿ?
ಸೊ ಫಸ್ಟ್ ಒಂದು ಎರಡು ರೌಂಡು ಕ್ಲೀನಾಗಿ ಅಚ್ಚುಕಟ್ಟಾಗಿ ಕಳೆ ಎಲ್ಲ ಹೊಡ್ಕೊಂಬಿಟ್ಟು, ಆಮೇಲೆ ಆ ಕಡೆ ಇರೋ ಗರಿನ ಈ ಕಡೆ ಸಿಂಗಲಾಗಿ ಹಾಕೊಂಡು ಹೊಡ್ಕೊಂಡು ಹೋದ್ರೆ ಗರಿಗಳೆಲ್ಲ ಇದು ಪುಡಿ ಪುಡಿ ಆಗಿ ಹೋಗುತ್ತೆ, ಚೆನ್ನಾಗಿ ಹೋಗುತ್ತೆ.
ಹ್ಮ್
ಅಂದ್ರೆ ನಮಗೆ
ಅಂದ್ರೆ ಈ ಗರಿಗಳನ್ನೆಲ್ಲ ಆದಷ್ಟು ಉದ್ದುದ್ದ ಹಾಕೊಂಡು ಹೊಡೆಯೋದು ಉತ್ತಮ.
ಹಾಂ ಉದ್ದುದ್ದ ಹಾಕೊಂಡು ಹೊಡೆಯೋದು ಉತ್ತಮ.
ಹ್ಮ್ ಹ್ಮ್
ಕಳೆ ಕ್ಲೀನಾಗಿ ಹೊಡ್ಕೊಂಡ್ಬಿಟ್ಟು ಆ ಕಡೆ ಸಿಂಗಲ್ ಆಗಿ ಹಾಕೊಂಡು ಹೋದ್ರೆ ಹೊಡೆದ್ರೆ ಪುಡಿ ಪುಡಿ ಆಗಿ ಹೋಗುತ್ತೆ.
ಹಾ ಓಕೆ.
ಹುಲ್ಲಿನ ಜೊತೆಗೆ ಗರಿ ಹಾಕಿದ್ರೆ ಸಮಸ್ಯೆ ಆಗುತ್ತೆ, ಅದನ್ನ ಸಪರೇಟ್ ಹಾಕಿ ಉದ್ದಕ್ಕೆ ಹಾಕಿದ್ರೆ ಈಸಿ ಆಗುತ್ತೆ.
ಹಾ ಹಾ ವೀಕ್ಷಕರೇ, ಇವತ್ತು ಇವ್ರು ಹೇಳ್ತಿರೋ ಉದ್ದೇಶ ಏನಂದ್ರೆ ಇಷ್ಟೇನೆ.
ಹಾಂ, ಈಸಿ ಆಗುತ್ತೆ.
ಈಗ ಕೆಲವೊಬ್ರು ರೈತರುಗಳು ಈಗ ಗರಿ ಹೋಗುತ್ತಾ ಅಂತೇಳಿ ಬಹಳಷ್ಟು ಪ್ರಶ್ನೆಗಳು ಇದ್ವು. ಈ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ನೀಡ್ತಾ ಇದೀವಿ ಅಂತೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಹೇಗೆ ಅಂತಂದ್ರೆ, ಫಸ್ಟು ಈಗ ನೀವು ಆಲ್ರೆಡಿ ಕಳೆನ ಬೆಳೆಸ್ಕೊಂಡಿರ್ತೀರಿ, ತುಂಬಾ ಎತ್ತರಕ್ಕೆ ಬೆಳೆದಿರುತ್ತೆ. ಹಾಗೇನಾಗುತ್ತೆ, ಗರಿಗಳೆಲ್ಲ ಕೆಳಗಡೆ ಬಿದ್ದಿರುತ್ತೆ. ಆ ಆ ಪ್ರೆಷರ್ ಒಳಗಡೆ ಈ ಗರಿ ಒತ್ತಡಕ್ಕೆ ಸಿಲುಕಿ ಸಿಕ್ಕೊಳೋದು ಆ ತರ ಎಲ್ಲ ಕಾಮನ್ ಆಗಿ ಆಗ್ತಾ ಇತ್ತು. ಈಗೇನಂದ್ರೆ ಅದಕ್ಕೊಂದು ಸೊಲ್ಯೂಷನ್ ಕೂಡ ನಾವು ಕಂಡ್ಕೊಂಡಿದೀವಿ. ಏನಂದ್ರೆ ಫಸ್ಟ್ ಈ ಸಾಲಲ್ಲಿ ಇರೋಂತ ಏನು ಗರಿಗಳಿರ್ತವೆ, ಆ ಗರಿಗಳನ್ನ ಫಸ್ಟ್ ಆರ್ಸ್ಕೊಬಿಟ್ಟು ಫಸ್ಟ್ ಕಳೆನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೀವು ಈ ಗರಿಗಳನ್ನ ಫುಲ್ ಉದ್ದಕ್ಕೆ ಹಾಸ್ಕೊಂಡು ಅದರಲ್ಲಿ ನೀವು ಮತ್ತೆ ಇನ್ನೊಂದು ರೌಂಡ್ ರನ್ ಮಾಡ್ಕೊಂಡ್ ಬರೋದ್ರಿಂದ, ಇಲ್ಲಿ ಬನ್ನಿ, ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಇದೆಲ್ಲ ನಿಮ್ಗೆ ಅಡಿಕೆ ಅಡಿಕೆ ಹಾಳೆ ಮತ್ತೆ ಅಡಿಕೆ ಗರಿ ಇದೆಲ್ಲ ಈ ರೀತಿ ಪುಡಿ ಪುಡಿ ಆಗೋಗುತ್ತೆ. ಏನಂದ್ರೆ ಸಪ್ರೇಟ್ ಈ ತರ ಫಸ್ಟ್ ಕಳೆನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನಂತರ ಆ ಏನು ಗರಿ ಈ ರೀತಿ ಹಿಂಗ್ ಬಿದ್ದಿರುತ್ತೆ, ಈ ರೀತಿ ಒಂದು ಗರಿ ತಗೊಳ್ಳಿ. ಈ ಗರಿಗಳನ್ನೆಲ್ಲ ಆದಷ್ಟು ಉದ್ದುದ್ದ ಈ ರೀತಿ ಹಾಕೊಳ್ಬೇಕು ನೀವು. ಫುಲ್ ಸ್ಟ್ರೈಟ್ ನ ಈ ತರ ನೀವು ಹಾಕೊಂತ ಹೋಗೋದ್ರಿಂದ ಏನಾಗುತ್ತೆ, ಲಾಸ್ಟಿಗೆ ಕೊನೆದಾಗಿ ಈಗ ನಾವು stubble mower ಅಲ್ಲಿ ಏನ್ ಹೊಡಿತೀವಿ, ಹೊಡೆದಾದ್ಮೇಲೆ ನಮ್ಗೆ ಈ ರೀತಿಯಾಗಿ ಒಂದು ರಿಸಲ್ಟ್ ಸಿಗುತ್ತೆ. ಇಲ್ಲ ನೋಡಿ, ಈ ರೀತಿ ಗರಿ ಎಲ್ಲ ಈ ತರ ಆಗುತ್ತೆ. ಅಡಿಕೆ ಹಾಳೆ ಏನಿದೆ, ಹಾಳೆನೂ ಕೂಡ ಈ ರೀತಿ ಎಲ್ಲ ಪುಡಿ ಪುಡಿ ಆಗೋಗುತ್ತೆ.
ಈ ರೀತಿ ಮಾಡ್ಕೊಳೋದ್ರಿಂದ ನಮ್ಗೆ ಝೀರೋ ಕಲ್ಟಿವೇಶನ್ಗೂ ಆಗಾಯ್ತು. ಮತ್ತೆ ಈಗ ಗೊಬ್ಬರಕ್ಕೇನು ನಿಮ್ಗೆ ಅಡಿಕೆ ಹಾಳೆದೇನ್ ಸಮಸ್ಯೆ ಇತ್ತು, ಈ ಹಾಳೆ ಸಮಸ್ಯೆ ಕೂಡ ನಾವು ಬಗೆಹರಿಸಿದೀವಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ರೈತ ಬಾಂಧವ್ರೆ, ಇವತ್ತು ನಾವು ಈ ಸರ್ಬಂನಳ್ಳಿ ಗ್ರಾಮದಲ್ಲಿ ಏನು ಇವತ್ತು ಪ್ರಾಯೋಗಿಕವಾಗಿ ಇವತ್ತೆಲ್ಲ ಡೆಮೋ ನಡೆಸ್ವಿ. ಮತ್ತೆ ಅವರು ಕೊಂಡ್ಕೊಂಡಂತ ರೈತರಿಗೂ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇರ್ತೀವಿ. ಆ ಇನ್ನೊಂದು ಖುಷಿ ಸಂಗತಿ ಏನಂದ್ರೆ, ಈ ವಿಡಿಯೋದಲ್ಲಿ ಆದಷ್ಟು ನಿಮ್ಗೆ ಗರಿಗಳ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದೀವಿ. ಆ ಇನ್ನು ನೀವು ಏನು ರೈತರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಅಂದ್ರೆ Kiran Sampurna Krushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವೇನು ನಮ್ಗೆ ಸಾಥ್ ಕೊಡ್ತಾ ಇದ್ದೀರಿ, ಈ ಬೆಂಬಲ ನಿರಂತರವಾಗಿ ನಮ್ ಜೊತೆಗೆ ಇರ್ಬೇಕು ಅಂತೇಳಿ ಕೇಳ್ಕೊಂತೀವಿ. ಮತ್ತೆ ಇನ್ನು ನೀವೇನೆಲ್ಲ ವಿಡಿಯೋಸ್ಗಳು ನೋಡ್ತಾ ಇದ್ದೀರಿ, ಈ ವಿಡಿಯೋಗಳನ್ನ ಯಥೇಚ್ಛವಾಗಿ ರೈತ ಬಾಂಧವ್ರಿಗೆ ನೀವು ಆ, ಜಾಸ್ತಿ ರೀಚ್ ಮಾಡಿಸೋದ್ರಿಂದ ನಮ್ಗೆ ಇನ್ನಷ್ಟು ನೀವು ಉತ್ತೇಜನ ನೀಡ್ತಾ ಬನ್ನಿ. ನೀಡ್ ಈ ಉತ್ತೇಜನ ಎಷ್ಟು ನೀವು ನೀಡ್ತಾ ಇದ್ದೀರಿ ಅದಕ್ಕೆ ತಕ್ಕಂತೆ ನಾವು ಇನ್ನೂ ನಿಮ್ಗೆ ಏನೆಲ್ಲ ವ- ಮಾಹಿತಿಗಳನ್ನ ಈ ನಮ್ಮ Kiran Sampurna Krushi ಯೂಟ್ಯೂಬ್ ಚಾನಲ್ ಮುಖಾಂತರ ಏನೆಲ್ಲ ಮಾಹಿತಿಗಳನ್ನ ನಿಮ್ಗೆ ತಿಳಿಸ್ಬೇಕು, ಅದಕ್ಕೆ ಎಲ್ಲಾ ರೀತಿಯ ಎಫರ್ಟ್ಗಳನ್ನ ಸಮೇತ ನಾವು ಹಾಕ್ತಾ ಇದೀವಿ. ಮತ್ತೆ ನೀವು ಈ ಮಷಿನ್ ವಿಷಯಕ್ಕೆ ಬಂತ ಅಂದ್ರೆ, ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ಮೆದೆಹಳ್ಳಿ ರಸ್ತೆಯಲ್ಲಿ ಬರುತ್ತೆ, ಪ್ರೈವೇಟ್ ಬಸ್ ಸ್ಟಾಪ್ ಆಪೋಸಿಟ್. ನೀವು ನೇರವಾಗಿ ಬಂದ್ಬಿಟ್ಟು ನೀವು ಕೊಂಡ್ಕೊಳೋರು ಆ, ಅದ್ರ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತೆ ಕೆಲವೊಬ್ರು ಈಗ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಬ ಈಗ ಫೋನ್ಗಳ ಮುಖಾಂತರನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ. ಆ ನಿಮ್ಗೆ ಏನೇ ಮಾಹಿತಿಗಳಿದ್ರು ನಿಸ್ಸಂಕೋಚವಾಗಿ ನೀವು ಕೇಳಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಆ ಇನ್ನು ಏನಾದ್ರೂ ನಿಮ್ಗೆ ಡೌಟ್ಗಳಿದ್ರೆ ಅಲ್ಲಿ ಏನ್ ನಾವು ಈಗ ಎಲ್ಲೆಲ್ಲೆಲ್ಲ ಕೊಟ್ಕೊಂಡ್ ಬಂದಿದೀವಿ ಅಲ್ಲಿರೋಂತ ರೈತರುಗಳ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಡ್ತಾ ಇದೀವಿ. ಹೋಗ್ಬಿಟ್ಟು ನೀವು ಒಂದ್ಸರಿ ಡೆಮೋಗಳನ್ನ, ಅಂದ್ರೆ ಈಗ ರೈತರು ಏನೋ ಯಾವಾಗ ಯೂಸ್ ಮಾಡ್ತಾ ಇರೋ ಟೈಮಲ್ಲಿ, ಯಾಕಂದ್ರೆ ನಾವು ಎಲ್ಲ ಮುಗಿದ್ಮೇಲೆ ಹೋಗಿ ನಾವು ಡೆಮೋ ಕೇಳಿದ್ರೆ ಅವ್ರಿಗೂ ಒಂಥರ ಇರ್ ಇರ್ಸು ಮುರ್ಸು ಆಗುತ್ತೆ. ಅವರು ಹೊಡಿತಾ ಇರೋ ಟೈಮಲ್ಲಿ ನೀವು ಅವರು ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ಗಳು ಕೊಡ್ತೀವಿ, ಹೋಗಿ ನೀವು ನೋಡಿ, ಆ, ನೀವು ಕೂಡ ರನ್ ಮಾಡಿ ಅದನ್ನ ನಿಮಗೆ ಅನುಕೂಲ ಆಯ್ತು ಅಂತ ಅಂದ್ರೆ ಮತ್ತೆ ನೀವು ನಮಗೆ ಕಾಲ್ ಮಾಡಿ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ, ಅಥವಾ ನೀವೇ ನೇರವಾಗಿ ಬಂದ್ಬಿಟ್ಟು ನಿಮ್ಮ ಪ ಏನು ಮಾಹಿತಿನ ತಿಳ್ಕೊಂಡು ಪರ್ಚೇಸ್ ಮಾಡ್ಕೊಳೋದು ಉತ್ತಮ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.